ಹಾಯ್, ನಾನು ನಿಮ್ಮ ರಾಯರ ಭಕ್ತ ಶಿವಕುಮಾರ್. ರಾಯರ ಕೃಪಾ ಚಾನೆಲ್ಗೆ ಸ್ವಾಗತ. ನಾವಿವತ್ತು ಚನ್ನಪಟ್ಟಣದಲ್ಲಿರುವಂತಹ ನೀಲಕಂಠನಹಳ್ಳಿ ಗ್ರಾಮಕ್ಕೆ ಬಂದಿದ್ದೀವಿ. ಆ ಗ್ರಾಮದಲ್ಲಿ ಏನಪ್ಪ ವಿಶೇಷತೆ ಅಂತಂದರೆ, ಅಯ್ಯಪ್ಪ ಸ್ವಾಮಿ ಟೆಂಪಲ್ ಇದೆ, ಮಹದೇಶ್ವರ ಸ್ವಾಮಿ ವಿಗ್ರಹ ಇದೆ, ಈಶ್ವರನ ವಿಗ್ರಹ ಕೂಡ ಇದೆ, ಮೇಯ್ನ್ ಆಗಿ ಕೊರಗಜ್ಜನ ದೇವಸ್ಥಾನ ಇದೆ. ಆ ದೇವಸ್ಥಾನ ಯಾವ ರೀತಿ ಇದೆ ಅನ್ನೋದನ್ನ ನಿಮಗೆ ತೋರಿಸೋಕೆ ನಾವು ಹೊರಟಿದ್ದೀನಿ. ಈಗ ಬನ್ನಿ, ದೇವಸ್ಥಾನಕ್ಕೆ ಹೋಗೋಣ. ಅಲ್ಲಿ ಮೇಯ್ನು ಅಂಕೋಲಮ್ಮ, ಅಂಕೋಲೇಶ್ವರಿ ಅಂತಲೂ ಕೂಡ ಇದ್ದಾರೆ, ಉದ್ಭವ ಮೂರ್ತಿ ಕೂಡ ಇದೆ. ಅದನ್ನೆಲ್ಲ ನಿಮ್ಗೆ ತೋರಿಸೋಕೆ ಹೊರಟಿದ್ದೀನಿ. ಈಗ ಬನ್ನಿ, ನಾವು ಚನ್ನಪಟ್ಟಣದಲ್ಲಿರುವಂತಹ ನೀಲಕಂಠನಹಳ್ಳಿ ಗ್ರಾಮಕ್ಕೆ ಹೋಗೋಣ ಬನ್ನಿ. ಚನ್ನಪಟ್ಟಣದಿಂದ ಕೇವಲ 5 ಕಿಲೋಮೀಟರ್ ದೂರದಲ್ಲಿರುವಂತಹ ನೀಲಕಂಠನಹಳ್ಳಿ ಗ್ರಾಮಕ್ಕೆ ನಾವೀಗ ಹೋಗ್ತಾ ಇದ್ದೀವಿ. ಅಲ್ಲಿ ಕೊರಗಜ್ಜನ ಪವಾಡಗಳು ಏನೇನೆಲ್ಲ ನಡೆದಿದೆ ಅನ್ನೋದನ್ನು ಕೇಳಿ ತಿಳ್ಕೊಳ್ಳೋಣ. ಮತ್ತು ಆ ದೇವಸ್ಥಾನದಲ್ಲಿ ಯಾವ್ಯಾವ ದೇವರುಗಳಿದೆ ಅನ್ನೋದನ್ನು ನೋಡೋಣ. ಇಲ್ಲಿ ಯಾವ ರೀತಿ ಹರಕೆ ಕಟ್ಟಿದ್ರೆ ಯಾವ ರೀತಿ ಒಳ್ಳೆಯದಾಗುತ್ತೆ, ಎಷ್ಟು ದಿನದಲ್ಲಿ ಒಳ್ಳೆಯದಾಗುತ್ತೆ ಅನ್ನೋದನ್ನು ಕೇಳೋಕ್ಕೋಸ್ಕರನೇ ಹೋಗ್ತಾಯಿದ್ದೀವಿ. ನೀವು ಕೂಡ ನಮ್ಮ ಜೊತೆ ಬಂದು ಸಹಕರಿಸಿ. ವಿಡಿಯೋ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ಇದು ಸುಮಾರು 5 ವರ್ಷದಿಂದ ಕಾಮಗಾರಿ ನಡೆದು ಬಂದು 3 ವರ್ಷದಿಂದ ಪೂಜಾ ಕೈಂಕರ್ಯಗಳು ನಡೆಯುತ್ತಿದೆ. ಇಲ್ಲಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಕೂಡ ಇದೆ. ಇದು ಶಬರಿಮಲೆಯಲ್ಲಿ ಯಾವಾಗ ಓಪನ್ ಆಗುತ್ತೋ ಆವಾಗ ಕೂಡ ಇಲ್ಲೂ ಓಪನ್ ಆಗುತ್ತೆ. ನಿತ್ಯ ಅನ್ನದಾಸೋಹ ಕೂಡ ಇರುತ್ತೆ. ಈ ದೇವಸ್ಥಾನ ಆಗಲೇ ಓಪನ್ ಇರೋದು. ಇಲ್ಲಿ ಶಿವನ ವಿಗ್ರಹ, ಅಯ್ಯಪ್ಪ ಸ್ವಾಮಿ ಹತ್ರ ಇಲ್ಲಿ ಯಾವ ರೀತಿ ಕೆಳಗಡೆ ಆ ಗೊಂಬೆಗಳನ್ನ ಗೆದ್ದಿದ್ದಾರೋ ಇಲ್ಲೂ ಕೂಡ ಹಾಗೆ ಪಂದಳ ರಾಜ ಮತ್ತು ಮಣಿಕಂಠ ಮತ್ತು ಗುರುಗಳು ವಿಗ್ರಹಗಳನ್ನ ಗೆದ್ದಿದ್ದಾರೆ. ಮಹದೇಶ್ವರ ಸ್ವಾಮಿ ದೇವಸ್ಥಾನ ಇದೆ ನೋಡಿ ಇಲ್ಲಿ. ಈ ಥರ ವಿಶಾಲವಾಗಿ ಒಂಥರ ಪ್ರಕೃತಿ ನಡುವೆಯಲ್ಲೇ ಇರುವಂತಹ ದೇವಸ್ಥಾನ ನೋಡಲು ತುಂಬ ಸಂತೋಷ. ನಿಮ್ಮ ಹೆಸರು?
ವಿನೋದ್ ಅಂತ.
ನೀವು ಇಲ್ಲಿ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ ಇಲ್ಲಿಗೆ?
ಇದೇ ಮೊದಲನೇ ಸರಿ ಸರ್.
ಇದೇ ಮೊದಲನೇ ಸಲ. ಏನಕ್ಕೋಸ್ಕರ ಬರ್ತಾ ಇದ್ದೀರಿ ಇಲ್ಲಿಗೆ ನೀವು?
ಒಂದು ಕೆಲಸ ಅನ್ಕೊಂಡಿದ್ದೆ.
ಹಾಂ.
ಆಯಿತು.
ಆಯ್ತಾ?
ಅದಕ್ಕೋಸ್ಕರ ಬಂದಿದ್ದೀವಿ.
ಎಷ್ಟು ದಿನದಲ್ಲಿ ಆಯ್ತು ನಿಮಗೆ?
ಸರ್, ನಾನು ಒಂದು ಲಾಸ್ಟ್ ವೀಕ್ ಅನ್ಕೊಂಡಿದ್ದೆ ಒಂದು ಜಾಬ್ ಹಾಕ್ಬೇಕಂತ. ಅದು ಅನ್ಕೊಂಡೆ. 15 ಡೇಸ್ ಒಳಗಡೆ ಆಯಿತು.
ಅಂದ್ರೆ ಇಲ್ಲಿ ಬಂದಂತ ಭಕ್ತಾದಿಗಳು ಒಳ್ಳೇದಾಗತ್ತೆ ಅಂತ ನೀವು ಅನ್ಕೊಳ್ತೀರಿ?
ನಂಬಿದ್ದೀವಿ. ಆಗ್ಬೋದು.
ನಿಮ್ಗೂ ಆಗಿದೆ?
ನಮಗೂ ಆಗಿದೆ. ಅನುಭವ ಆಗಿರೋದಕ್ಕೆ ಬಂದಿದ್ದೀವಿ.
ನಿಮ್ದು ಯಾವ ಊರು ಅಂದ್ರೆ?
ರಾಮನಗರ ಸರ್.
ರಾಮನಗರ ಹತ್ರ?
ಐಜೂರು.
ಐಜೂರವರ? ನಾವು ಕನಕಪುರದವರು. Thank you. ಈ ದೇವಸ್ಥಾನ ನೋಡಲು ಚಿಕ್ಕದಾಗಿದ್ದರೂ ಇಲ್ಲಿ ಪವಾಡಗಳು ಅನೇಕ ಕೂಡ ನಡೆದಿದೆ, ನಡೆಯುತ್ತಲೂ ಇದೆ. ಏನಕ್ಕೆ ಅಂದರೆ ಕೊರಗಜ್ಜನ ಪವಾಡಗಳು ಅಷ್ಟಿಷ್ಟಲ್ಲ. ಈ ದೇವಸ್ಥಾನದಲ್ಲಿ ಆ ಕೊರಗಜ್ಜನ ನೋಡುವುದೇ ಒಂದು ಅದ್ಭುತ. ಯಾವ ರೀತಿ ಇದೆ ಅನ್ನೋದನ್ನು ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ.
ನೋಡಿ, ಕೊರಗಜ್ಜ ಸ್ವಾಮಿ ಎದ್ದು ಬರೋ ರೀತಿ ಇದೆ. ಕೊರಗಜ್ಜನ ನೋಡಲು ಒಂಥರ ಮೈ ರೋಮಾಂಚನವಾಗುತ್ತೆ. ದೇವರ ಕರುಣೆ ನಿಮಗೂ ಕೂಡ. ವಿಡಿಯೋ ಯಾರ್ಯಾರು ನೋಡ್ತಾ ಇದ್ರಿ ಅವರು ಕೂಡ ಕೊರಗಜ್ಜನ ಆಶೀರ್ವಾದ ಸಿಗಲಿ ಅಂತ ನಾನು ನಿಮ್ಮನ್ನು ಆ ಕೊರಗಜ್ಜನ ಹತ್ರ ಕೇಳ್ಕೊತೀನಿ. ನೋಡಿ, ಎಷ್ಟು ಸೊಗಸಾಗಿದ್ದಾರೆ ನಮ್ಮ ಕೊರಗಜ್ಜ ಸ್ವಾಮಿಗಳು. ನಿಮಗೂ ಕೂಡ ಬನ್ನಿ, ನಿಮ್ಮ ಲೈಫಲ್ಲಿ ಕೂಡ ಪವಾಡ ಆಗೋದಂತೂ ಖಂಡಿತ. ಏನಕ್ಕೆ ಅಂತಂದರೆ ಈ ಕೊರಗಜ್ಜನ ಜೊತೆಯಲ್ಲೇ ಅಂಕೋಲೇಶ್ವರಿ ಉದ್ಭವವಾಗಿದ್ದಾಳೆ. ಧನವನ್ನು ಸೃಷ್ಟಿಸುವಂಥ ಅಂಕೋಲೇಶ್ವರಿ, ಲಕ್ಷ್ಮೀ ದೇವಿಯ ಅವತಾರವೇ ಈ ಅಂಕೋಲೇಶ್ವರಿ. ನೋಡಿ, ಬನ್ನಿ ಇಲ್ಲಿಗೆ ಅಂತ ಕೇಳ್ಕೊತೀನಿ. ನಿಮ್ಮ ಹೆಸರಮ್ಮ?
ಪುಷ್ಪ ಅಂತ.
ಸ್ವಲ್ಪ ಜ್ವರ ಮಾತಾಡಬೇಕು.
ಪುಷ್ಪ.
ಯಾವೂರವರು ನೀವು?
ಲಾಳಗಟ್ಟ.
ಲಾಲ್ಘಟ್ಟ. ಎಲ್ಲಿ ಇಲ್ಲಿಗೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ?
ನಾವು ಈ ದೇವಸ್ಥಾನ ಓಪನ್ ಆಗ್ತಾ ನನ್ಗೆ ಪ್ರತಿಯೊಂದಕ್ಕೂ ಒಳ್ಳೇದಾಗುತ್ತೆ, ನಾನು ನೆನ್ಸ್ಕೊಂಡಿದ್ದೆಲ್ಲ ಆಗುತ್ತೆ. ಮತ್ತೆ ಮನೇಲಿ ತುಂಬಾ ಕಷ್ಟ ಇತ್ತು, ಈಗ ಪರವಾಗಿಲ್ಲ. ಮತ್ತೆ ನಮ್ಮ ಹಸ್ಬೆಂಡ್ ಸ್ವಲ್ಪ ಡ್ರಿಂಕ್ಸ್ ಮಾಡ್ತಾ ಇದ್ರು, ಅದು ಕಂಟ್ರೋಲ್ ಮಾಡೋರು. ಮತ್ತೆ ಕೆಲ್ಸಕ್ಕೆ ಹೋಗ್ತಾ ಇರ್ಲಿಲ್ಲ. ಈಗ ಅವರೇ ಒಂದು ದಿನನೂ ಕೆಲ್ಸಕ್ಕೆ ರಜೆ ಹಾಕಲ್ಲ, ಅಷ್ಟು ನೀಟಾಗಿ ಕೆಲ್ಸಕ್ಕೆ ಹೋಗ್ತಾರೆ. ಮನೆಗೆ ಏನ್ ಬೇಕೋ ಅದನ್ನೆಲ್ಲ ಇದು ಮಾಡ್ತಾರೆ. ತುಂಬಾ ಚೆನ್ನಾಗಿ ಇಲ್ಲಿ ಬಂದ್ರೆ ತುಂಬಾ ಚೆನ್ನಾಗಿ ಅನುಕೂಲ ಆಗೈತೆ, ಒಳ್ಳೇದಾಗೈತೆ.
ಅಂದ್ರೆ ನೀವು ಲಾಲ್ಘಟ್ಟಕ್ಕೆ ಮದುವೆ ಆಗಿರೋದಲ್ಲ, ಸ್ವಂತ ಊರು ಲಾಲ್ಘಟ್ಟನ?
ಸ್ವಂತ ಊರೇ ಲಾಳಘಟ್ಟ.
ಒಂದೇ ಊರಿಗೆ ಮದುವೆ ಆಗಿರೋದು. ನಿಮ್ಮ ಹೆಸರು ಪುಟ್ಟೆ? ಹೆಸರು ಹೇಳು, ಹೆಸರು ಹೇಳು.
ವೀಣಾ.
ಸ್ವಲ್ಪ ಜೋರು ಹೇಳು.
ವೀಣಾ.
ನೀವು ಅವ್ರ ಜೊತೆ ಬರ್ತೀರ, ನೀವೇನಾಗಬೇಕು ಅವ್ರಿಗೆ?
ಅವರು ಕನಕಪುರ ಇದ್ದಾರೆ.
ಕನಕಪುರ. ಕನಕಪುರದಲ್ಲಿ ಎಲ್ಲಿ? ಕುರುಪೇಟೆ. ನಾವು ಕುರುಪೇಟೆ.
ನಾನು
ಬೇಡಿದ್ದನ್ನ ಕರುಣಿಸುವಂತಹ ಅಂಕೋಲೇಶ್ವರಿ, ತಾನಾಗೆ ತಾನು ಉದ್ಭವ ಆಗಿರುವಂತಹ ದೇವಿ. ಇಲ್ಲಿಗೆ ಬಂದು ನೀವು ಯಾವ ರೀತಿ ಹರಕೆ ಕಟ್ಕೋತೀರೋ, ಯಾವ ರೀತಿ ನೀವು ಬೇಡ್ಕೋತೀರೋ ಅದು ಕೂಡ 100% 101 ದಿನದೊಳಗೆ ನೆರವೇರುತ್ತೆ ಅನ್ನೋದು ಇಲ್ಲಿ ಜನಗಳ ಪ್ರತೀತಿ. ಇಲ್ಲಿ ಅಂಕೋಲಮ್ಮ, ನೀವೆಲ್ಲೂ ಕೇಳರಿಯದ ದೇವಸ್ಥಾನ ಅಂಕೋಲಮ್ಮ, ಅಂಕೋಲೇಶ್ವರಿ. ಆ ತಾಯಿ ಏನೇನು ಮಹಿಮೆ ಮಾಡಿದಳೆ ಅನ್ನೋದನ್ನ ಇಲ್ಲಿ ಭಕ್ತರ ಮುಂದೆ ಕೇಳಿಸ್ತೀನಿ, ಕೇಳಿ ನೋಡಿ. ನೀವು ಕೂಡ ಇಲ್ಲಿ ಬಂದು ಇಲ್ಲಿನ ಲೊಕೇಶನ್ನು ಮತ್ತು ಫೋನ್ ನಂಬರ್ ಎಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ದಯವಿಟ್ಟು ನೋಡಿ ಇಲ್ಲಿ ಬನ್ನಿ. ಗೂಗಲ್ ಮ್ಯಾಪು ಕೂಡ ಹಾಕಿರ್ತೀನಿ, ಬನ್ನಿ, ನಿಮಗೂ ಕೂಡ ಒಳ್ಳೇದಾಗಲಿ ಅನ್ನೋ ನನ್ನ ಉದ್ದೇಶ. ಸ್ವಾಮಿ, ಈ ದೇವಸ್ಥಾನದ ಮೂಲ ಉದ್ದೇಶ ಏನು?
ಗುರುಗಳೇ, ಈ ದೇವಸ್ಥಾನದ ಮೂಲ ಉದ್ದೇಶನೇ ಅನ್ನದಾನ ಮಂಟಪ. ಮತ್ತೆ ಇತ್ತೀಚಿನ ಯುವ ಪೀಳಿಗೆಗಳು ಮದ್ಯಪಾನ, ದುಶ್ಚಟಗಳಿಗೆ ಬಲಿ ಆಗ್ತಾ ಇದಾರೆ. ಅವ್ರನ್ನ ಬದಲಾವಣೆ ಮಾಡೋದೇ ನಮ್ಮ ದೇವಸ್ಥಾನದ ಮೂಲ ಉದ್ದೇಶ. ಮತ್ತೆ ಇದು ದೇವಸ್ಥಾನ ಅಂತನೂ ಮಾಡ್ಕೊಂಡಿಲ್ಲ, ದೈವಸ್ಥಾನ ಅಂತನೂ ಮಾಡ್ಕೊಂಡಿಲ್ಲ. ನಾವು ಶ್ರೀ ಧರ್ಮಶಾಸ್ತ್ರ ಮಾನಸ ಮಂದಿರ ಅಂತ ಮಾಡ್ಕೊಂಡಿದ್ದೀವಿ. ಇದು ಮಂದಿರ. ಪ್ರತಿಯೊಬ್ಬರಿಗೂ ಇಲ್ಲಿ ಅವರದ್ದೇ ಆದಂತ ಭಕ್ತಿಯಿಂದ ಬರ್ತಾರೆ, ಅವರೇ ಪೂಜೆ ಮಾಡ್ಕೋತಾರೆ, ಹರಕೆ ಕಟ್ಕೋತಾರೆ, ಅವರೇ ಹೋಗ್ತಾರೆ. ಇಲ್ಲಿ ಮಧ್ಯವರ್ತಿಗಳು ಯಾರು ಇಲ್ಲ. ಬಂದು ಇಲ್ಲಿ ಅಜ್ಜಿನ ಹತ್ರ ಸಂಕಲ್ಪ ಮಾಡ್ಕೋತಾರೆ, ಅಜ್ಜ ನಾನು ನಿಮ್ಗೆ ಏಲಡಿಕೆ ಪ್ರಸಾದ ಕೊಡ್ತೀನಿ, ಅದಾದ ನಂತರ ಮಲ್ಲಿಗೆ ಹೂವಿನ ಹಾರ ಕೊಡ್ತೀನಿ, ನಿಂಬೆಹಣ್ಣಿನ ಉಪ್ಪಿನಕಾಯಿ ಕೊಡ್ತೀನಿ, ನೀರ ಕೊಡ್ತೀನಿ ಅಂತ ಹರಕೆ ಮಾಡ್ಕೋತಾರೆ. ಅವ್ರ ಹರಕೆನ ತೀರಿಸ್ತಾರೆ. ಇಲ್ಲಿ ಮಧ್ಯವರ್ತಿಗಳ ಯಾರು ಇಲ್ಲಿ ಮಧ್ಯವರ್ತಿಗಳಿಲ್ಲ. ಇಲ್ಲಿ ಅಜ್ಜನ ಹತ್ರ ಬರ್ತಾರೆ, ಸ್ವತಃ ಅವರೇ ಪೂಜೆ ಮಾಡ್ಕೋತಾರೆ, ಅವರೇ ಹೊರಡ್ತಾರೆ. ಮತ್ತೆ ಇದ್ರ ಮೂಲ ಉದ್ದೇಶ ಏನಂದ್ರೆ ಅನ್ನದಾನ ಮಂಟಪ. ಇಲ್ಲಿ ಪ್ರತಿನಿತ್ಯ ಅನ್ನದಾನ ಮಾಡಬೇಕು ಅನ್ನೋದನ್ನೇ ನಮ್ಮ ಮೂಲ ಉದ್ದೇಶ ಗುರುಗಳೇ.
ನಿಮ್ಮ ಸೇವೆ ಎಲ್ಲರೂ ಜನರಿಗೂ ತಲುಪಲಿ ಅಂತ ನಾವು ಕೂಡ ಆಶಿಸ್ತೀವಿ. ದೇವರು ನಿಮ್ಮನ್ನು ಕೂಡ ಕಾಪಾಡಲಿ ಅಂತ ಹೇಳ್ತೀವಿ. ನಿಮ್ಮ ಜೊತೆ ನಮ್ಮನ್ನೂ ಕಾಪಾಡಲಿ ಅಂತ ಕೇಳ್ಕೊತೀವಿ.
ಸ್ವಾಮಿ ಶರಣ. ಗುರುಮೂರ್ತಿ ಅಂತ.
ಇಲ್ಲಿ ನಿಮಗೆ ದೇವಸ್ಥಾನ ಕಟ್ಟಬೇಕು ಅಂತ ನಿಮಗೆ ಪ್ರೇರಣೆ ಆಗಿದ್ದ ಹೇಗೆ?
ಗುರುಗಳೇ, ನಾವು ಸಣ್ಣ ಪುಟ್ಟ ಎಲ್ಲ ಒಂದು 8-10 ವರ್ಷದಿಂದ ನಾವು ಅಯ್ಯಪ್ಪನ ಸ್ವಾಮಿನ ಆರಾಧನೆ ಮಾಡ್ಕೊಂಡ್ ಬರ್ತಾ ಇದೀವಿ. ತುಂಬಾ ಪುಟ್ಟ ವಯಸ್ಸಿಂದನೂ ಶಬರಿಮಲೆಗೆ ನಾವು ಹೋಯ್ತಾ ಇದೀವಿ. ಇದು ಕೊರೋನಾ ಬಂದಿದ್ದಂತ ಸಮಯದಲ್ಲಿ ನಾವಿಲ್ಲಿ ಬಂದಾಗ ನಮ್ಮ ಪಿತ್ರಾರ್ಜಿತ ಆಸ್ತಿ ಐತೆ ಅಂತ ಗೊತ್ತಾಯ್ತು. ನಮ್ಮ ತಂದೆನ ಒಂದು ಮಾತು ಕೇಳಿದಾಗ ನಮ್ಮ ತಂದೆ ಅವಕಾಶ ಮಾಡ್ಕೊಂಡು ಕೊಟ್ರು, ಇದನ್ನ ದಾನವಾಗಿ ಕೊಟ್ಟರು. ಮತ್ತೆ ನಮ್ಮ ಸ್ನೇಹಿತರೆಲ್ಲ ಸೇರಿ ಇದನ್ನ ಅಯ್ಯಪ್ಪ ಸ್ವಾಮಿ ದೇವಸ್ಥಾನನ ಮುಂದುವರಿಸಬೇಕು ಅಂತ ಎಲ್ಲ ಮಾತುಕತೆಯಿಂದ ಸ್ಟಾರ್ಟ್ ಮಾಡಿದ್ರು, ನಾವು ಶುರು ಮಾಡಿದ್ವಿ ದೇವಸ್ಥಾನ.
ಎಷ್ಟು ವರ್ಷ ಆಯ್ತು ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಕಟ್ಟಿ ನಿಮಗೆ?
ಗುರುಗಳೇ, ನಾವು ಹೆಚ್ಚು ಕಮ್ಮಿ 3, 4, 5 ವರ್ಷದಿಂದನೂ ಇದು ಸ್ಟಾರ್ಟ್ ಮಾಡ್ಕೊಂಡ್ ಬಂದಿರೋದು. ಬಟ್ ಕಂಪ್ಲೀಟ್ ಆಗಿ 3 ವರ್ಷ ಆಯ್ತು.
ಅಂದ್ರೆ ನೀವೀಗ ಶಬರಿಮಲೆಗೆ ಎಷ್ಟು ಯಾತ್ರೆ ಮಾಡಿರ್ಬೋದು?
ನಾನು ಒಂದು 21 ಯಾತ್ರೆ ಮಾಡಿದ್ದೀನಿ.
21 ಯಾತ್ರೆ ಮಾಡಿದ್ರಿ.
21 ಯಾತ್ರೆ. ಇಲ್ಲಿ ಮೂಲ ಉದ್ದೇಶ ಏನಂದ್ರೆ ಈ 7 ವರ್ಷಗಳಿಂದ ಪಾದಯಾತ್ರೆ ಮಾಡ್ತೀವಿ ನಾವು. ಇಲ್ಲಿ ಹಳ್ಳಿಗಳಿಗೆ ಹೋಗಿ ಅಥವಾ ನಮ್ಮ ಸ್ನೇಹಿತರುಗಳಿಗೆ, ಮಕ್ಕಳಿಗೆ ಆಗಲಿ, ಮನೆಯಿಂದ ದೂರ ಇರೋರ್ನು ಅಥವಾ ವ್ಯಸನಿಗಳು ಅಂದ್ರೆ ಡ್ರಿಂಕ್ಸ್, ಮದ್ಯಪಾನ ಅಂತಹ ದುಶ್ಚಟಗಳಿಗೆ ಒಳಗಾಗಿರುವಂತವ್ರನ್ನ ಇಲ್ಲಿ ಕರ್ಕೊಂಡ್ಬಂದು ಒಂದು 150 ದಿನದಿಂದ 200 ದಿನ, 200 ದಿನ ಅವ್ರಿಗೆ ಮಾಲೆ ಹಾಕ್ಸಿ ಇಲ್ಲಿಂದ ಪಾದಯಾತ್ರೆ ಮಾಡ್ತೀವಿ. ಇಲ್ಲಿ ಮೂಲ ನಾವು ಅಯ್ಯಪ್ಪ ಸ್ವಾಮಿ ದೇವಸ್ಥಾನನೇ. ಇಲ್ಲಿಂದ ಪಾದಯಾತ್ರೆ ಶುರು ಮಾಡಿ ಶಬರಿಮಲೆ ಗಂಟನು ಒಂದು 70 ದಿನಗಳ ಕಾಲ ಪಾದಯಾತ್ರೆ ಮಾಡ್ತೀವಿ. ಹಾಗಾಗಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನನ ನಾವು ಮಾಡಬೇಕು ಅಂತ ಇಲ್ಲಿ ಸಂಕಲ್ಪ ಮಾಡ್ಕೊಂಡಿದ್ವಿ.
ಪಾದಯಾತ್ರೆ ಎಷ್ಟು ವರ್ಷ ಹೋಗಿದ್ರಿ ಇಲ್ಲಿಂದ?
ಇಲ್ಲಿಂದ ಸತತ 7 ವರ್ಷ ಆಗಿದೆ.
7 ವರ್ಷ ಇಲ್ಲಿಂದ ಪಾದಯಾತ್ರೆ ಶಬರಿಮಲೆಗೆ?
ಶಬರಿಮಲೆ ಪಾದಯಾತ್ರೆ.
ಅಂದ್ರೆ ಇಲ್ಲಿ ಮೂಲ ಇದು ಅಂಕಲಮ್ಮ ಅಂತ ಇದೆ.
ಹೌದು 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 ಹೌದು.
ಅಂಕಲಮ್ಮನ್ನ ಯಾರು ಇಲ್ಲಿ ಕೆತ್ತಿದ್ದೇನಲ್ಲ.
ಹೌದು, ಇಲ್ಲಿ ಮೂಲತಃ ಇದು ಅಯ್ಯಪ್ಪ ಸ್ವಾಮಿ ದೇವಸ್ಥಾನ. ನಮ್ಗೆ ಇಲ್ಲಿ ನಮ್ಮ ಹಿರಿಯರ ಕಾಲದಿಂದನೂ ಇಲ್ಲಿ ಪೂಜೆ ಮಾಡ್ಕೊಂಡ್ ಬರ್ತಾ ಇದಾರೆ. ಈ ಕಲ್ಲುಗಳದೇ ಆಗ್ಲಿ ಎಲ್ಲ ಅಲ್ಲಿ ಇಲ್ಲಿ ಬಂದು ಪೂಜೆ ಮಾಡ್ಕೊಂಡ್ ಬರ್ತಾ ಇದಾರೆ. ಅದಕ್ಕೋಸ್ಕರ ನಾವು ಇದನ್ನ ಅಂಕೋಲೆ ಜಗನ್ಮಾತೆ ಅಂಕೋಲೆ ಪರಮೇಶ್ವರಿ ಅಂತ ಮಾಡಿ ಇಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಹೋಗ್ತಾರೆ ಎಲ್ಲಾರನ್ನು ಕೂಡ.
ಈ ತೊಟ್ಲು ಎಲ್ಲ ಹರಕೆ ಕಟ್ಟಿದ್ರಲ್ಲ, ಏನಕ್ಕೋಸ್ಕರ ಇದು ಹರಕೆ ಕಟ್ಟಿರೋದು?
ಇದು ಮಕ್ಕಳಿಲ್ಲ ಅಂದವರು ಬಂದು ಬರ್ತಾರೆ ಇಲ್ಲಿ, ಅಮ್ಮನವ್ರ ಹತ್ರ ಸಂಕಲ್ಪ ಮಾಡ್ಕೊಳ್ಳೋದು. ಸಂಕಲ್ಪ ಮಾಡ್ಕೊಂಡು ತೊಟ್ಟುಗಳನ್ನ ಕಟ್ಟಿ ಕಟ್ಟಿ ಅವ್ರ ಹರಕೆಗಳನ್ನ ತೀರಿಸ್ಕೋತಾರೆ.
ಅಂದ್ರೆ ಅದಕ್ಕೆ ಒಳ್ಳೇದಾಗಿದೆ ಇಲ್ಲಿ ಬಂದ್ಮೇಲೆ.
ಖಂಡಿತ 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 ಗುರುಗಳೇ, ಖಂಡಿತ.
ಆಮೇಲೆ ಇಲ್ಲಿ ಮೇನು ಕೊರಗಜ್ಜಂದು.
ಹೌದು ಗುರುಗಳೇ.
ಕೊರಗಜ್ಜನ ವಿಶೇಷತೆ ಏನಿಲ್ಲಿ?
ಗುರುಗಳೇ, ಇಲ್ಲಿ ಬಂದು ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಕಾರ್ತಿಕ ಮಾಸದಲ್ಲಿ ಸ್ಟಾರ್ಟಿಂಗ್ ಅಂದ್ರೆ 10ನೇ ತಿಂಗಳಲ್ಲಿ ಓಪನ್ ಆದ ಅಂದ್ರೆ ಬೆಳಗ್ಗೆ, ಸಾಯಂಕಾಲ, ಮಧ್ಯಾಹ್ನ ಮತ್ತೆ ರಾತ್ರಿ ಅನ್ನದಾನ ಮಹೋತ್ಸವಗಳನ್ನ ಮಾಡ್ತೀವಿ. ಅಂದ್ರೆ ಬೆಂಗಳೂರಿನ ಭಾಗದವರು ಮೈಸೂರು ರೋಡ್ನಲ್ಲಿ ಯಾರ್ಯಾರು ಶಬರಿಮಲೆಗೆ ಹೊರಡ್ತಾರೆ ಅವರೆಲ್ಲ ಟಿಟಿಗಳಲ್ಲಾಗಿರ್ಬೋದು, ಬಸ್ಗಳಲ್ಲಾಗಿರ್ಬೋದು, ಯಾರ್ಯಾರು ಹೊರಡ್ತಾರೆ ಅವ್ರು ಬಂದು ಇಲ್ಲಿ ಅನ್ನದಾನಗಳನ್ನ ಸೇವಿಸ್ಕೊಂಡು ಹೋಗೋ ತರ ಇಲ್ಲೊಂದು ಅವಕಾಶ ಮಾಡಿದೀವಿ. ನಾವಿವಾಗ ಇಲ್ಲಿಂದ ಪಾದಯಾತ್ರೆ ಮಾಡಬೇಕಾದ್ರೆ ತಮಿಳುನಾಡಿನ ಭಾಗಗಳಲ್ಲಿ ತುಂಬಾ ಅನ್ನದಾನ ಮಂಟಪಗಳಿದೆ ಅಯ್ಯಪ್ಪನ ಹೆಸರಲ್ಲಿ ಪಾದಯಾತ್ರೆಗಳಿಗೆ ಅಥವಾ ತಂಗುದಾನಗಳಿದೆ. ಇಲ್ಲಿ ನಮ್ಮ ಭಾಗದಲ್ಲಿ ಇಲ್ಲದೆ ಇರೋ ಕಾರಣದಿಂದ ನಾವು ಇದನ್ನು ಶುರು ಮಾಡಿದ್ದು. ಈಗ ನಾವು 10ನೇ ತಿಂಗಳು ಶುರು ಮಾಡದ ಅಂದ್ರೆ ಅದು ಜನವರಿ ಗಂಟನೂ ಇಲ್ಲಿ ಅನ್ನದಾನಗಳು ನಡೀತದೆ. ಮತ್ತೆ ವಿಶೇಷವಾಗಿ ಕೊರಗಜ್ಜರ ಕೋಲನ್ನು ಕೂಡ ಜನವರಿ 14ನೇ ತಾರೀಕು ಇಲ್ಲಿ ಪ್ರತಿ ವರ್ಷನೂ ಕೂಡ ಜರುಗ್ತದೆ.
ಆಗ್ಲೇ ದೊಡ್ಡ ಗ್ರ್ಯಾಂಡ್ ಆಗಿ ಹಬ್ಬ ಮಾಡೋದು.
ಹೌದು ಹೌದು, ಗ್ರ್ಯಾಂಡ್ ಆಗಿ ಮಾಡ್ತೀವಿ ನಾವು.
ಅಂದ್ರೆ ಇಲ್ಲಿ ಓಪನ್ ಮಾಡೋದೇ ನೀವು ಇದನ್ನ ಯಾವ ಟೈಮ್ ಕರೆದಿ?
ಹೌದು, ಶಬರಿಮಲೆಯಲ್ಲಿ ಯಾವಾಗ ಓಪನ್ ಆಗ್ತದೆ ಆವಾಗಲೇ ಇಲ್ಲಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಓಪನ್ ಮಾಡೋದು, ಆಗ್ಲೇ ಓಪನ್ ಮಾಡೋದು, ಆಗ್ಲೇ ಓಪನ್ ಮಾಡೋದು.
ಆಗ್ಲೇ ಓಪನ್ ಮಾಡೋದು. ಅಂದ್ರೆ ಈಗ ಇಲ್ಲಿಗೆ ಎಲ್ಲೆಲ್ಲಿಂದ ಬರ್ತಾರೆ ಭಕ್ತಾದಿಗಳು?
ಗುರುಗಳ, ಇಲ್ಲಿ ಬೆಂಗಳೂರಲ್ಲಿ ತುಂಬಾ ಕಡೆ ನಾವು ಇಲ್ಲಿ ಅಯ್ಯಪ್ಪ ಸ್ವಾಮಿ ವಿಗ್ರಹ ಇರೋದು, ನಮ್ದು ಪೂಜೆಗಳು ಹೋಗೋದು. ನಮ್ಮ ಅಯ್ಯಪ್ಪ ಸ್ವಾಮಿ ವಿಗ್ರಹ ಇದೆಯಲ್ಲ, ಅದು ಪೂಜೆಗಳಿಗೆ ಹೋಗುತ್ತೆ. ಅಲ್ಲಿನ ಭಾಗದ ಜನ ಎಲ್ಲ ಇಲ್ಲಿ ತುಂಬಾ ಜನ ಬರ್ತಾರೆ. ನಾವು ವಿಶೇಷವಾಗಿ ಏನಕ್ಕೆ ಎಲ್ಲೇ ಆಗಲಿ ಒಂದು ಬೋರ್ಡ್ ಹಾಕಿಲ್ಲ, ಈ ಕಡೆ ಎಲ್ಲ ಅಡ್ರೆಸ್ಗಳು ಕೊಟ್ಟಿಲ್ಲ ಅಂದ್ರೆ ನಮ್ ಆ ಜನನೇ ಜಾಸ್ತಿ ಇರೋದು. ಅಲ್ಲೇ ಅಯ್ಯಪ್ಪ ಸ್ವಾಮಿ ಭಕ್ತರುಗಳೇ ಜಾಸ್ತಿ ಇರೋದು. ಅವರೆಲ್ಲ ಇಲ್ಲಿ ಬರೋದ್ರಿಂದ ನಾವೆಲ್ಲೂ ಬೋರ್ಡ್ಗಳು ಹಾಕಿಲ್ಲ ನಾವು ಅದನ್ನ. ತುಂಬಾ ಜನ ಬೆಂಗಳೂರಿಂದನೇ ಇಲ್ಲಿ ಜಾಸ್ತಿ ಜನ ಬರೋದು.
ಅಂದ್ರೆ ಈಗ ಯೂಟ್ಯೂಬ್ ನೋಡ್ತಾ ಇರುವಂತ ವೀಕ್ಷಕರಿಗೆ ಇಲ್ಲಿ ಬರೋದು ಯಾವ ರೀತಿ ಬರ್ಬೇಕು ಇಲ್ಲಿಗೆ?
ಗುರುಗಳ, ಇಲ್ಲಿ Channapatna bus stand, Channapatna bus stand ಬಂದ ಅಂದ್ರೆ ಶಂಕರ್ನಾಗ್ ಆಟೋ ಸ್ಟ್ಯಾಂಡ್ ಅಂತ ಇರೋದು. ಶಂಕರ್ನಾಗ್ ಆಟೋ ಸ್ಟ್ಯಾಂಡ್ ಹತ್ರ ಬಂದು ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಅಥವಾ ಕೊರಗಜ್ಜರ ದೇವಸ್ಥಾನ, ಧರ್ಮಶಾಸ್ತ್ರ ಮಾನಸ ಮಂದಿರ ಅಂತ ಕರೆದ ಅಂದ್ರೆ ಖಂಡಿತವಾಗ್ಲೂ ಇಲ್ಲಿ ಕರ್ಕೊಂಡ್ ಬರ್ತಾರೆ.
ಅವ್ರ
ಅಲ್ಲಿಂದ ಆಟೋದವರೇ ಕರ್ಕೊಂಡ್ ಬರ್ತಾರೆ ಇಲ್ಲಿಗೆ. ಹೌದು.
ಇಲ್ಲಿ ಮಾದೇಶ್ವರ ಮತ್ತೆ ಈ ಶಿವ ಮತ್ತೆ ಇವರು.
ಗುರುಗಳೇ, ಇದು ಶಬರಿಮಲೆ, ಏನು ಶಬರಿಮಲೆ ಇದೆ. ಶಬರಿಮಲೆಯಲ್ಲಿ ಪಂದಳ ರಾಜ ಅಂತ ಕರಿತೀವಿ. ಮಗುನ ತೋರಿಸ್ತಕ್ಕ ತರ ಮಗುನ ಋಷಿಮುನಿಗಳು ರಾಜನಿಗೆ ಮಗುನ ತೋರಿಸ್ತಾ ಇರೋದು. ಇನ್ನ ಚಿತ್ರಗಳ ಕೆಲಸ ಸ್ಟಾರ್ಟ್ ಆಗಿದೆ, ಇನ್ನ ಇದು ಎಂಡಿಂಗ್ ಆಗಿಲ್ಲ. ಇನ್ನ ಕೆಲಸಗಳು ತುಂಬಾ ಬಾಕಿ ಇದೆ ಗುರುಗಳೇ. ಆ ಕೆಲಸಗಳು ನಡೀತಾ ಇದೆ.
ಒಟ್ಟು ಶಬರಿಮಲೆಯಲ್ಲಿ ಏನೇನಿದೆ ಅದನ್ನ ಇಲ್ಲಿ ಮಾಡ್ಬೇಕು ಅಂತ.
ಹೌದು, ಏನಿದೆ ಅದನ್ನ ಮಾಡ್ತಾ ಇರೋದು ನಾವು.
ಇದೆಲ್ಲ ಪ್ರೇರಣೆ ಆಗಿತ್ತು, ಆಗ್ಬೇಕು ಅಂತ ಮಾಡೋದು ಪ್ರೇರಣೆ ಹೇಗೆ ಆಗಿತ್ತು ನಿಮಗೆ?
ಅದು ನಮ್ಮ ಸಂಕಲ್ಪ ಗುರುಗಳೇ. ಪುಟ್ಟ ವಯಸ್ಸಿಂದ ನಾವು ಅಯ್ಯಪ್ಪನ ಭಾರಿ ಆಸೆ ನನಗೆ. ಆ ಸಂಕಲ್ಪದಂಗೆ ಮಾಡ್ತಾ ಇದೀನಿ ಗುರುಗಳೇ.
ಇದು ಕಟ್ಟಿ ಎಷ್ಟು ವರ್ಷ ಆಯ್ತು? ಇದು ಸೇಮ್?
ಸೇಮ್ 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 ಗುರುಗಳೇ. ಇನ್ನ ಕೆಲಸ ನಡೀತದೆ. ಈ ಶಿವರಾತ್ರಿ ಇದ್ದಿದ್ರಿಂದ ಸುಮ್ಮನೆ ಪೈಂಟ್ ಹೊಡೆದಿರೋದು. ಆ ಕೆಲಸ ಇನ್ನ ಎಂಡಿಂಗ್ ಇಲ್ಲ, ಹಿಂದೆ ಎಲ್ಲ ಬೆಟ್ಟಗಳು ಬರುತ್ತೆ ಗುರುಗಳೇ.
ಈಗ ಶಬರಿಮಲೆ ಪ್ರಯುಕ್ತವಾಗಿ ಇದನ್ನ ನಾವು ಮಾಡಿದ್ವಿ ಅಂತಂದ್ರೆ, ಈಗ ಮಾದೇಶ್ವರ ಅವರು ಮಾಡಿದ್ರಲ್ಲ, ಇದನ್ನ ಹೇಗೆ?
ಹೌದು ಹೌದು ಗುರುಗಳೇ. ಗುರುಗಳೇ, ಮಾದೇಶ್ವರಿಂದ ಬಂದು ಇಲ್ಲಿ ನಮ್ಮೂರಿಂದ ಪಾದಯಾತ್ರೆಗಳು ಹೋಯ್ತಾರೆ ಮಾದೇಶ್ವರನ ಬೆಟ್ಟಕ್ಕೆ.
ಮಾದೇಶ್ವರ ಬೆಟ್ಟಕ್ಕೆ ಹೋಗ್ತಾರೆ.
ಮಾದೇಶ್ವರನ ಬೆಟ್ಟಗಳನ್ನ ಪಾದಯಾತ್ರೆಗೆ ಹೋಯ್ತಾರೆ. ಮತ್ತೆ ಅವರೆಲ್ಲರೂ ಬಂದು ಗುರುಗಳೆಲ್ಲ ಸನ್ನಿಧಾನ ಮಾಡ್ತಿದ್ರೆ ನಾವು ಒಂದು ಪುಟ್ಟದಾಗೆ ಗುಡಿ ಕಟ್ಕೋತೀವಿ ಅಂತ ನಮ್ಮ ಸ್ನೇಹಿತರು ಹೇಳಿದ್ರು. ಆಯ್ತು ಗುರುಗಳೇ ಅಂತ ಹೇಳಿದ್ದು ಅವರು ಗುಡಿ ಮಾಡಿರೋದು.
ಒಟ್ಟಲ್ಲಿ
ಇಲ್ಲಿಂದ ಶಿವರಾತ್ರಿ, ಪ್ರತಿ ಶಿವರಾತ್ರಿಗೆ ಇಲ್ಲಿ ಅನ್ನದಾನ ಗುರುಗಳು. ಇಲ್ಲಿ ಮುಖ್ಯವಾಗಿ ಬಂದು ಅನ್ನದಾನ ಮಂಟಪ ಇದು. ಶಿವರಾತ್ರಿ ಹಬ್ಬಗಳು ಬಂದ ಅಂದ್ರೆ ಶಿವನ ಹೆಸರು ಇಲ್ಲಿ ಅನ್ನದಾನ ನಡೆಯೋದು. ಕಾರ್ತಿಕ ಮಾಸ ಬಂದ ಅಂದ್ರೆ ಅಲ್ಲಿ ಅನ್ನದಾನ ನಡೆಯೋದು. ಪ್ರತಿ ತಿಂಗಳು ಕೊರಗಜ್ಜರಿಗೆ ಅಗಿಲು ಸೇವೆ ಅಂತ ಮಾಡ್ತೀವಿ. ಅಗಿಲು ಸೇವೆನೂ ಕೂಡ ಅನ್ನದಾನ ನಡೆಯೋದು. ಇಲ್ಲಿ ಅನ್ನದಾನ ನಡೀತಾನೆ ಇರುತ್ತೆ.
ಪ್ರತಿ ತಿಂಗಳು ಯಾವ ಡೇಟಲ್ಲಿ ಮಾಡ್ತೀರಾ ಅದನ್ನ?
ಗುರುಗಳೇ, ಮಕರ ಸಂಕ್ರಮಣದ ದಿನ ಅಂತ ಬರುತ್ತೆ. ಪ್ರತಿ ತಿಂಗಳು ಮಕರ ಸಂಕ್ರಮಣದ ದಿನ ಅಂತ ಬರುತ್ತೆ. ಆ ಮಕರ ಸಂಕ್ರಮಣದ ದಿನದಲ್ಲಿ ಅಗಿಲು ಸೇವೆ ಮಾಡ್ತೀವಿ.
ಅಂದ್ರೆ ಒಟ್ಟಲ್ಲಿ ಪಾದಯಾತ್ರೆ ಹೋಗುವಂತ ಭಕ್ತಾದಿಗಳಿಗೆ ಏನು ತೊಂದರೆ ಆಗ್ಬಾರ್ದು ಅನ್ನೋದು.
ಭಕ್ತಾದಿಗಳಿಗೆ ಇಲ್ಲಿ ವಿಶ್ರಾಂತಿ ಮಾಡ್ಬೇಕು, ಏನೋ ತೊಂದರೆ ಆಗಬಾರ್ದು. ಇಲ್ಲಿ ಊಟ ಸಿಕ್ಬೇಕು, ನೀರ್ ಇರಬೇಕು. ಇಲ್ಲಿ ಮನಿಕೊಳಕ್ಕೆ 2-3 ರೂಮ್ಗಳು ಇರೋದು, ಅವ್ರು ಮನಿಕೋಬೇಕು. ಇಲ್ಲಿ ಯಾರೇ ಬಂದ್ರು ಮೈಸೂರು ರೋಡಲ್ಲಿ ಹೋಗೋರು ಸಹ ವಿಶ್ರಾಂತಿ ಪಡ್ಕೊಳಕ್ ಹೋದ್ರೆ ಏನೇ ಚಾರ್ಜಸ್ ಇಲ್ಲ, ಏನು ಇಲ್ಲ. ಇಲ್ಲಿ ಆರಾಮಾಗಿ ನೆಮ್ಮದಿಲಿ ಇದ್ದು ಹೋಗ್ಬೇಕು ಅನ್ನೋದು ನಮ್ಮ ಮುಖ್ಯ ಉದ್ದೇಶ.
Thank you.